ಅರಸೀಕೆರೆ ತಾಲೂಕು ಬಾಣಾವರ ಅತಿ ದೊಡ್ಡ ವ್ಯಾಪಾರ ಕೇಂದ್ರವಾಗಿದ್ದು ಸರ್ಕಾರ ಇತ್ತೀಚೆಗೆ ಪಟ್ಟಣ ಪಂಚಾಯಿತಿಯನ್ನಾಗಿ ಘೋಷಿಸಿದ್ದು ಇನ್ನು ಕೆಲವು ದಿನಗಳಲ್ಲಿ ಈಗಿನ ಬಾಣಾವರ ಗ್ರಾಮ ಪಂಚಾಯಿತಿ ಆಡಳಿತ ಚುನಾಯಿತ ಸದಸ್ಯರ ಮತ್ತು ಅಧ್ಯಕ್ಷರ ಅವಧಿ ಪೂರ್ಣಗೊಳ್ಳುವ ಹಿನ್ನೆಲೆಯಲ್ಲಿ ಬಾಣಾವರ ಗ್ರಾಮದ ಸರ್ಕಾರಿ ನಿವೇಶನಗಳನ್ನು ಖಾಸಗಿ ವ್ಯಕ್ತಿಗಳಿಗೆ ಅನಗೃತಿ ಅನಧಿಕೃತವಾಗಿ ಈ ಸ್ವತ್ತು ನೀಡಿರುವ ಘಟನೆ ಬೆಳಕಿಗೆ ಬಂದಿದೆ ಎಂದು ಕರ್ನಾಟಕ ರಾಜ್ಯ ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಉಮೇಶ್ ಬೆಳಗುಂಬ ಮತ್ತು ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ದಯಾನಂದ್ ಆರೋಪಿಸಿದರು. ಉಮೇಶ್ ಬೆಳಗುಂಬರವರು ಮಾತನಾಡಿ, ಬಾಣಾವರ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿರುವ ಕುಮಾರಸ್ವಾಮಿ ಕಡು ಭ್ರಷ್ಟ ಅಧಿಕಾರಿಯಾಗಿದ್ದು ಗ್ರಾಮದ ನಿವೇಶನಗಳನ್ನು ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಲಕ್ಷಾಂತರ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ನಿವೇಶನಗಳನ್ನು ಖಾಸಗಿ ವ್ಯಕ್ತಿಗಳ ಹೆಸರಿಗೆ ಈ ಸ್ವತ್ತು ನೀಡಿದ್ದಾರೆಂದು ಹಲವಾರು ದಾಖಲೆಗಳನ್ನು ಪ್ರದರ್ಶಿಸಿದರು. ಬಾಣಾವರ ಗ್ರಾಮದ ಗುಂಡುತೋಪು ಸರ್ವೆ ಕೊಪ್ಪಲು ಬಳಿ ಇರುವ ರೆವಿನ್ಯೂ ಜಾಗ, ಬಸ್ಟ್ಯಾಂಡ್ ಹತ್ತಿರವಿರುವ ಅತ್ಯಧಿಕ ಬೆಲೆ ಬಾಳುವ ನಿವೇಶನಗಳನ್ನು ಸರ್ಕಾರಿ ಆದೇಶವನ್ನು ಪರಿಗಣಿಸಿ ಹರಾಜು ಮೂಲಕ ನಡೆಸದೆ ಏಕಾಏಕಿ ಹಣ ಈ ಸ್ವತ್ತು ನೀಡಿದ್ದಾರೆಂದು ಉಮೇಶ್ ಬೆಳಗುಂಬ ತಿಳಿಸಿದರು. ಗ್ರಾಮೀಣ ಪಂಚಾಯತ್ ರಾಜ್ ಇಲಾಖೆಯ ಗ್ರಾಮ ಪಂಚಾಯಿತಿಯ ಕೆಲವು ಅಭಿವೃದ್ಧಿ ಅಧಿಕಾರಿಗಳು ಅನದ್ ಅನಧಿಕೃತವಾಗಿ ಕೋಟ್ಯಂತರ ರುಗಳ ಆಸ್ತಿಯನ್ನು ಸಂಪಾದಿಸಿದ್ದು ಇವುಗಳನ್ನು ತನಿಖೆ ನಡೆಸಿ ಸರ್ಕಾರ ಇವನ್ ಇವುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳಬೇಕೆಂದು ಒತ್ತಾಯಿಸಿದರು. ಸರ್ಕಾರ ಹಾಸನ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಮೇಲ್ನೋಟಕ್ಕೆ ಅಮಾನತುಗೊಳಿಸಿದ್ದು ನಮ್ಮ ಈ ಹೋರಾಟವನ್ನು ಇಷ್ಟಕ್ಕೆ ನಿಲ್ಲಿಸುವುದಿಲ್ಲ. ಹಾಸನ ಜಿಲ್ಲಾ ಪಂಚಾಯಿತಿವರೆಗೆ ಪಾದಯಾತ್ರೆ ನಡೆಸಿ ಪಿ ಡಿ ಒ ನಡೆಸಿರುವ ಹಲವು ಅಕ್ರಮ ವ್ಯವಹಾರಗಳು ಸೇರಿದಂತೆ ಆಶ್ರಯ ಮನೆಗಳ ಲಕ್ಷಾಂತರ ರುಗಳ ಅವ್ಯವಹಾರ ಬೆಳಕಿಗೆ ಬಂದಿದ್ದು ಈ ಪಿ ಡಿ ಒ ಕುಮಾರಸ್ವಾಮಿಯನ್ನು ಸೇವೆಯಿಂದ ವಜಾಗೊಳಿಸಬೇಕು. ಗ್ರಾಮ ಪಂಚಾಯಿತಿಯಲ್ಲಿ ಆಗಿರುವ ನಿವೇಶನಗಳ ಅಕ್ರಮವಾಗಿ ನೀಡಿರುವ ಈ ಸ್ವತ್ತನ್ನು ವಜಾ ಮಾಡಿ ಉನ್ನತ ಮಟ್ಟದ ತನಿಖೆ ನಡೆಸಬೇಕಿದೆ ಎಂದು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಂತ್ರಿ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್, ಅರಸೀಕೆರೆ ಕ್ಷೇತ್ರದ ಶಾಸಕ ಶಿವಲಿಂಗೇಗೌಡರನ್ನು ಸಹ ಒತ್ತಾಯಿಸಿದರು. ಪಿ ಡಿ ಒ ಕುಮಾರಸ್ವಾಮಿಯೊಂದಿಗೆ ಅರಸೀಕೆರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಯೂ ಸಹ ಶಾಮೀಲಾಗಿದ್ದು ಅವರನ್ನು ಸಹ ಕೂಡಲೇ ಅಮಾನತುಗೊಳಿಸಬೇಕೆಂದರು. ಕೆ ಆರ್ ಎಸ್ ಪಕ್ಷದ ಮುಖಂಡರೊಂದಿಗೆ ಸಹಾಯವನ್ನು ಕೇಳಿ ಬಂದ ಬಾಣಾವರ ಪಟ್ಟಣದ ದಾದಾಪೀರ್ ಎಂಬುವರು ಮಾತನಾಡಿ, ನಮ್ಮ ಮನೆಯ ಈ ಸೊತ್ತನ್ನು ಮಾಡಿಕೊಳ್ಳಲು ಐವತ್ತು ಸಾವಿರ ರು ಲಂಚಗಳ ಬೇಡಿಕೆಯನ್ನು ಪಿ ಡಿ ಒ ಕುಮಾರಸ್ವಾಮಿ ಇಟ್ಟಿದ್ದರೆಂದು ಬಾಣಾವರ ಗ್ರಾಮದಲ್ಲಿ ವಾಸಿಯಾದ ದಾದಾಪೀರ್ ಹೇಳಿದರು.
ಇಷ್ಟೆಲ್ಲ ಅವ್ಯವಹಾರ ಹೆಸರಿರುವ ಕುಮಾರಸ್ವಾಮಿಯವರನ್ನು ಕೂಡಲೇ ಕರ್ತವ್ಯದಿಂದ ವಜಾಗೊಳಿಸಬೇಕು. ಅವರು ಮಾಡಿರುವ ಬ್ಯಾಂಕ್ ಖಾತೆಗಳು ಮತ್ತು ಅವರ ಆಸ್ತಿಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳಬೇಕು. ಸರ್ಕಾರಕ್ಕೆ ಬರಬೇಕಾದಂಥ ಹಣವನ್ನು ವಸೂಲಿ ಮಾಡುವವರೆಗೂ ಬಿಡುವುದಿಲ್ಲ. ಬಾಣಾವರ ಗ್ರಾಮದಲ್ಲಿ ನಡೆದಿರುವ ಅವ್ಯವಹಾರ ರಾಜ್ಯದಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆದಿದೆ ಎಂದು ಕೆ ಆರ್ ಎಸ್ ಪಕ್ಷದ ಉಮೇಶ್ ಬೆಳಗುಂಬ ತಿಳಿಸಿದರು. News bureau M D Nasir, Arsikere.
ಬಗ್ಗೆ ಒಂದು ಸವಿಸ್ತಾರವಾಗಿ ಅವರ ಗುಣಗಾನ ಮಾಡಬೇಕು. ಆಚೆಗಡೆ ಹೋದಾಗ ಅವರ ಒಂದು ಕೆಲಸದ ಒತ್ತಡದಲ್ಲಿ ಅವ್ನು ಬಂದಿಲ್ಲ ಬಿಡಿ, ಬರಕ್ಕೆ ಪ್ರಾಮಾಣಿಕ ಇದ್ರೆ ಬರೋನು, ಬಂದ್ಬಿಟ್ಟು ಸರ್ ಹೇಳಿ ಅಂತ ನಾನು ಅವನಿಗೆ ಯೋಗ್ಯತೆನೇ ಇಲ್ಲ. ಇಡೀ ಒಂದು ವಾರದಿಂದ ಎಲ್ಲಾ ತಾಲೂಕು ತಾಲೂಕಿನಲ್ಲಿ ಇವ್ರ ಬಗ್ಗೆ ಗುಣಗಾನ ನಡೀತಾ ಇದೆ. ಆಚೆಗಡೆ ಇದ್ರ ಬಗ್ಗೆ ಸಂಪೂರ್ಣ ಮಾತಾಡ್ತೀವಿ ಸರ್. ಹಾ, ಮಾತಾಡಿ ಗುರು.
ಏನು ನಿಮ್ಮ ಹೆಸರು?
ದಾದಾಪೀರ್ ಸರ್.
ಹ್ಞೂ, ಏನು ಅನ್ಯಾಯ ಇದೆ ನಿಮಗೆ?
ಏನ್
ನಮ್ಮದು ಈ ಸೊತ್ತು ಮಾಡಿಸ್ಬೇಕಾಯ್ತು.
ಹಾಂ
ಮನೆ ಮನೆ ಕಟ್ಕೊಂಡು ಮನೇಲೇ ಇದ್ದಿದ್ದೀನಿ.
ಹಾಂ ಹಾಂ
ಮಾಡ್ಸಕ್ಕಂತ ಹೋದರೆ ಎಲ್ಲ ರೆಡಿ ಆಯ್ತು, ಕೆಚ್ ಕಾಪಿ ಎಲ್ಲ ಆಯಿತು.
ಹಾಂ
ಜೋರ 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 ಮಾತಾಡಿ, ವಾಯ್ಸ್
ಕೆಚ್ ಕಾಪಿ ಮಾಡಿದೆ, ಎಂಟುನೂರು ರೂಪಾಯಿ ಫೀಸು ಕಟ್ಟಿದೆ ನಟ ಕಚೇರಿಲಿ.
ಹಾಂ ಹಾಂ
ಎಲ್ಲ ರೆಡಿಯಾಗಿ ಮಾಡಿ ಸರ್ ಅಂದರೆ ಮಾಡಲ್ಲ, ನಿಮ್ಮ ಅಣ್ಣವರು ಎಲ್ಲ ಇದಾಯಿತು, ನಮ್ದೊಂದು ನನ್ನ ಪಾಲಿಗೆ ಬಂದಿದ್ದು ಮಾಡಿಕೊಡಿ ಸರ್ ಅಂದರು.
ಹಾಂ ಹಾಂ
ಇಲ್ಲ, ಅವ್ರು ಅರ್ಜಿ ಕೊಟ್ಟಾರೆ, ಅದೇನು ದಾಖಲೆ ಕೊಡಿ ಸರ್ ಅಂದರು, ಅದು ಕೊಟ್ಟಿಲ್ಲ.
ಹಾಂ ಹ್ಞೂ.
ಏನ್ ಹೇಳಿದ್ರು ಆಮೇಲೆ?
ಅದಕ್ಕೆ ಆಮೇಲೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ಅದು ಮಾಡಿಕೊಡಿ ಸರ್ ಅಂದಿದ್ದಕ್ಕೆ, ಇಲ್ಲ ಒಂದು ಐವತ್ತು ಸಾವಿರ ಆಗುತ್ತೆ,
ಅದೇನೇ ಅದೇ ದರ್ಶನ್ ಅವತ್ತಿದ್ದ
ಏನ್ ಸರ್?
ಐವತ್ತು ಸಾವಿರ ಆಗುತ್ತೆ ಅಂದರು.
ಪ್ರತಿ ಆಪ್ಷನ್.
ಐವತ್ತು ಸಾವಿರ ಹಣ ಕೇಳಿದ್ರಾ?
ಐವತ್ತು ಸಾವಿರ ಏನೋ ಒಂದು ಹತ್ತು ಸಾವಿರ ಕೊಡ್ತೀನಿ ಅಂದೆ ಅಷ್ಟೇ ಸರ್.
ಹಾಂ ಹಾಂ.
ಮತ್ತೆ ಮಾಡಿಕೊಟ್ಟಿಲ್ಲ, ರಿಜೆಕ್ಟ್ ಮಾಡಿಬಿಟ್ರು ಕಾಪಿನ.
ನೀವು ಯಾವಾಗ ಹತ್ತು ಸಾವಿರ ಕೊಡ್ತೀವಿ ಅಂತಂದ್ರೆ ಅವಾಗ ರಿಜೆಕ್ಟ್ ಮಾಡಿದ್ರು.
ಹ್ಞೂ, ರಿಜೆಕ್ಟ್ ಮಾಡಿದ್ರು,
ಐವತ್ತು ಸಾವಿರ ಕೇಳಿದ್ರು ಅವರು.
ದುಡ್ಡು ಕೊಡ್ಲಿಲ್ಲ ಅಂತ ರಿಜೆಕ್ಟ್ ಮಾಡಿದ್ರು.
ರಿಜೆಕ್ಟ್ ಮಾಡಿ.
ದುಡ್ಡು ಕೊಟ್ಟು. ಸರ್, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಉಮೇಶ್ ಬೆಳಗುಂಬ, ಹಾಸನ ಜಿಲ್ಲಾ ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷರು. ಇಂದು ನಮ್ಮೊಂದಿಗೆ ನಮ್ಮ ಒಂದು ಕೆ ಆರ್ ಎಸ್ ಜಿಲ್ಲಾ ತಂಡ, ತಾಲೂಕ್ ತಂಡ ಮತ್ತು ರೈತ ಘಟಕದ ಮುಖ್ಯ ಪದಾಧಿಕಾರಿಗಳು ನಮ್ಮೊಂದಿಗೆ ಇಂದು ಇವತ್ತು ಬಾಣಾವರ ಪಂಚಾಯಿತಿನಲ್ಲಿ ನಾವು ಬಂದಿದ್ದೇವೆ. ಬಂದು ಉದ್ದೇಶ ಏನು ಅಂದ್ರೆ ಸರ್, ಇಲ್ಲಿ ಇದ್ದಂತ ಒಬ್ಬ ಪಿ ಡಿ ಒ, ನಾನು ಮೊದಲು ತಾಲೂಕು ಅಧ್ಯಕ್ಷ ಆಗಿದ್ದೆ. ತಾಲೂಕು ಅಧ್ಯಕ್ಷ ಆದಾಗ ಅಬ್ಬನಘಟ್ಟದಲ್ಲಿ ಪಿ ಡಿ ಒ ಆಗಿದ್ರು ಇವರು. ಅವತ್ತೂ ಕೂಡ ನಾನು ಇವ್ರ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ಹೇಳಿದ್ದೀನಿ. ಅವತ್ತು ಹೇಳಿದ್ರು, ಇಲ್ಲ ಉಮೇಶ್ ಅಣ್ಣರೇ, ನಾವು ಇನ್ ಯಾವುದೇ ಕಾರಣಕ್ಕೂ ನಾವು ಭ್ರಷ್ಟಾಚಾರ ಮಾಡಲ್ಲ ಅಂತ ಹೇಳಿದ್ರು. ಇದಾದ ನಂತರದಲ್ಲಿ ನಾನು ಜಿಲ್ಲಾಧ್ಯಕ್ಷ ಆದ ಮೇಲೆ ಮೊದಲು ರವೀಶ್ ಅವರು ಇಲ್ಲಿ ಪಿ ಡಿ ಒ ಆಗಿದ್ರು. ಅದಾದ ನಂತರ ಈ ಕುಮಾರಸ್ವಾಮಿ ಅನ್ನೋ ವ್ಯಕ್ತಿ ಪಿ ಡಿ ಒ ಬಂದ್ರು. ಇವರು ಕುಮಾರಸ್ವಾಮಿ is A achiever ಅಂದ್ರೆ ಇವರು ಎಂತದು ಅಂದ್ರೆ ಸಾಧಕ, ಸಂಶೋಧಕ. ಸಂಶೋಧಕ ಅಂತ ಯಾಕೆ ಪರಡ ಪದ ಉಪಯೋಗಿಸ್ತಿದ್ದೀನಿ ಅಂದ್ರೆ, ಇವನು ಅಲ್ಲಿ ಸಕಲೇಶ್ಪುರದಲ್ಲಿ ಈ ಆಧಾರ್ ಕಾರ್ಡ್ ನಂಬರ್ಗಳನ್ನೆಲ್ಲ ತಗೊಂಡು ಮತ್ತೆ ಇದು ಮಾಡಿ ಇದನ್ನ ಶಾಸಕರು ಹೇಳಿದ್ದಾರೆ ಏನಂತ ತಪ್ಪಾಗಿದೆ ಅಂತ. ಇಲ್ಲಿ ನೋಡಿ ಸರ್, ಹೇಳ್ತೀನಿ, ಇವತ್ತು ಪೂರ ದಾಖಲಾತಿ ಸಮೇತ ಮಾತಾಡ್ತಾ ಇದೀನಿ. ಗುಂಡು ತೋಪು ಈ ಸ್ವತ್ತು ಮಾಡಿಕೊಟ್ಟಿದ್ದಾರೆ ಒಂದು. ಇಲ್ಲಿ ನೋಡಿ ಮಾಧ್ಯಮ ಮಿತ್ರರೇ. ಅದಾದ ನಂತರ ಸರ್ವೆ ಕೊಪ್ಪಲು ರೆವಿನ್ಯೂ ಜಾಗದ ಈ ಸ್ವತ್ತಿನ ವಿಚಾರ. ನಂತರ ಬಸ್ ಸ್ಟ್ಯಾಂಡ್ ಮುಂಭಾಗ ಬೆಲೆ ಬಾಳೋ ಜಮೀನು ಅಂದ್ರೆ ಒಂದು ಒಬ್ರು ಟೆಂಡರ್ ಎಕ್ಸಾಂಪಲ್ ಮಲ್ಲಿಕಣ್ಗೆ ಐದು ಲಕ್ಷ ಟೆಂಡರ್ ಆ, ಏ- ಹಾಕಿದ್ರು. ನಾನು ಹತ್ತು ಲಕ್ಷ ಕೊಡ್ತೀನಿ ಅಂದ್ರೆ ನಮ್ಮ ಮಧುವರ್ ಇಪ್ಪತ್ತು, ರಮೇಶ್ ಅಣ್ಣ ಐವತ್ತು ಲಕ್ಷ ಅಂದ್ರು. ಬಹಿರಂಗ ಹರಾಜು ಮಾಡಿಲ್ಲ ಪಂಚಾಯತಿನಲ್ಲಿ. ಇದನ್ನ ತಾವು ದಯಮಾಡಿ ಗಮನಿಸಬೇಕು ಮಾಧ್ಯಮ ಮಿತ್ರರೇ. ಯಾಕೆಂದ್ರೆ ಬಹಿರಂಗ ಹರಾಜು ಮಾಡ್ದಲೆ ಯಾವುದೋ ಒಬ್ಬ ವ್ಯಕ್ತಿಗೆ ಹೆಂಗ ನೀ ಕೊಟ್ಟೆ ನೀನು ಅಂದ್ರೆ ನೀನು ಪ್ರಾಮಾಣಿಕತೆ ನಾನು ಪ್ರಶ್ನೆ ಮಾಡ್ತೀನಿ ಇಲ್ಲಿ. ಅಯ್ಯೋ ಅಯೋಗ್ಯ ಅಂತಂದು ದುಷ್ಟ ಭ್ರಷ್ಟ ನೀಚ ನಾಲಾಯಕ್ ಅಧಿಕಾರಿ ಇವನು ಅಮಾನತ ಇದ್ದಾನೆ ಅಂತ ಅಲ್ಲ, ಸೊ ಕಂಪ್ಲೀಟ್ ಆಗಿ ಇವನು ಮಾಡ್ರ ಅಕ್ರಮ ಆಸ್ತಿಗಳನ್ನ ಸರ್ಕಾರ ಮುಟ್ಗೋಲು ಹಾಕಬೇಕು. ಇದನ್ನ ಹೇಳ್ತಿದ್ದೀನಿ ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ಶಾಸಕರೇ, ಇದ್ರ ಬಗ್ಗೆ ಗಮನ ಹರಿಸಿ. ತಾವು ಹೇಳಿದ್ರಿ ಮೊನ್ನೆ ಸಂತೋಷ್ ಅವರು ಆಪ ಆಪಾದನೆ ಮಾಡಿದ್ ನೀವೇನಂದ್ರಿ, ಅದು ಸ- ಆಗಿರೋ ಸತ್ಯ ಅಂತ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರಿ. ಅದು ಆರೋಪ ಪ್ರತ್ಯಾರೋಪ ನಿಮ್ಮ ಜೆ ಡಿ ಎಸ್ ಕಾಂಗ್ರೆಸ್ ಇಂದ ವೈಯಕ್ತಿಕ. ಇದನ್ನ ನಮ್ಮ ಕೆ ಆರ್ ಎಸ್ ಪಕ್ಷ ಅವತ್ತಿಂದ ನಿರಂತರವಾಗಿ ನಾಲ್ಕು ದಿನದಿಂದ ಅಬ್ಸರ್ವ್ ಮಾಡ್ತಾ ಇತ್ತು. ಮೊನ್ನೆ ಶುಕ್ರವಾರದ ದಿನ ನಾವು ಈ ಬಗ್ಗೆ ಸನ್ಮಾನ ಮಾಡಿದೀವಿ. ಅಂದ್ರೆ ಒಂದು ಪಾಯಿಂಟ್ ಹೇಳಿದ್ರು ಶಾಸಕರು, ಈ ಓದು ಪಿ ಡಿ ಓದು ಒಂದೇ ಲಾಗಿನ್ ಅಂತ ಹೇಳಿದ್ರು. ಆದ್ರೂ ಈ ಭ್ರಷ್ಟ ವ್ಯಕ್ತಿ ತೊಂಬತ್ನಾಲ್ಕು ಮನೆಗಳನ್ನ ಪ್ರತಿ ಮನೆ ಮೂವತ್ ಸಾವಿರ ರೂಪಾಯಿ ನಂಗೆ ಇಪ್ಪತ್ತೆಂಟು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡಾಯ್ತು. ಅಂದ್ರೆ ಇದನ್ನ ತುಂಬಾ ದೋಚಿದ್ದಾರೆ. ಜೊತೆಗೆ ಆಮೇಲೆ ಇನ್ನೊಂದು ಸಾಕ್ಷಿ ಇದೆ ನೋಡಿ, ಇಲ್ಲಿ ಏನಾಗಿದೆ, ಮೂವತ್ ಸಾವಿರ ರೂಪಾಯಿ ಅಕೌಂಟ್ ಬಂತಲ್ಲ ಸರ್, ಮಾಧ್ಯಮ ಮಿತ್ರರೇ ಅರ್ಥ ಮಾಡ್ಕೊಳ್ಳಿ. ಮೂವತ್ ಸಾವಿರದಲ್ಲಿ ಈಗ ಎಕ್ಸಾಂಪಲ್ ಫಲಾನುಭವಿ ರಮೇಶ್ ಅಣ್ಣವರು, ರಮೇಶ್ ಅಣ್ಣರೇ ನಾವು ಯಾವ್ದೋ ಒಂದು ಕೆಲಸ ಮಾಡಿದೀವಿ ಅಂತ ಹೇಳಿ ಕೆಲವು ಇಲ್ಲಿ ಭ್ರಷ್ಟ ಭ್ರಷ್ಟರು ಅವರ ಅಕೌಂಟ್ಗೆ ಐದು ಸಾವಿರ ರೂಪಾಯಿ ಬಿಟ್ಟು ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಅಂದ್ರೆ ಇದನ್ನ ನಾವು ಯೋಚನೆ ಮಾಡಬೇಕು. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ನಿಮ್ಮ ಮನೆದು ನಾನು ಮನೆ ಪಟ್ಟಿನಲ್ಲಿ ನಮಗೆ ಬಂದಿರೋ ದುಡ್ಡು ಮಾಡ್ತಾ ಇದಾರೆ ಅಂತ ಗೊತ್ತಿಲ್ಲ, ಫಲಾನುಭವಿಗಳಿಗೆ ಗೊತ್ತೇ ಇಲ್ಲ, ಅರ್ಹ ಫಲಾನುಭವಿಗಳಿಗೆ ಗೊತ್ತಿಲ್ಲ.
ಫಲಾನುಭವಿಗಳಿಗೆ ಗೊತ್ತೇ ಇಲ್ಲ, ವಿಚಾರ ವಿಚಾರಣೆ ಗೊತ್ತಿಲ್ಲ.
ಅಂದ್ರೆ ನೋಡಿ ಸರ್, ಇದನ್ನ ಅರ್ಥ ಮಾಡ್ಕೋಬೇಕು ಎಷ್ಟು ಒಂದು ಫ್ರಾಡ್ ಮಾಡಿದ್ದಾರೆ ಇವರು ಅನ್ನೋದಕ್ಕೆ. ಅದಾದ ನಂತರ ಅವ್ರ ಅಕೌಂಟ್ ಇದೆ, ಅದರಲ್ಲಿ ನಮ್ಮ ಹತ್ರ ರೆಸಿಪ್ಟ್ಸ್ ಇದೆ, ದಾಖಲೆ ಇದೆ. ಅದಾದ ನಂತರ ನೂರ ಹತ್ತು ನಿವೇಶನಗಳು ಆ, ಎಲ್ಲಿ ಇಲ್ಲಿ ರದ್ದಾಗಿರೋ ನಿವೇಶನಗಳಲ್ಲಿ ಈ ಸೊತ್ತಾಗಿದೆ. ಇದು ಏನ್ ಕಡಿಮೆ ಇಲ್ಲ ಇದು ಸರ್. ಇದು ಕರ್ನಾಟಕದಲ್ಲೇ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆದಿರೋ ಪಂಚಾಯಿತಿ ಅಂದ್ರೆ ಬಾಣಾವರ ಪಂಚಾಯಿತಿ. ಅದಕ್ಕೆ ಕಡು ಭ್ರಷ್ಟ ಕುಮಾರಸ್ವಾಮಿ, ಅದು ಸಂಬಂಧಪಟ್ಟ ಇಒ ಸರ್ ಇವರು. ಇದು ನಿರಂತರವಾಗಿ ನಮ್ಮ ಪಕ್ಷ ನಾವು ಬಿಡೋದಿಲ್ಲ. ಯಾಕೆ ಅಂದ್ರೆ ನಾವು ಅವತ್ತಿನಿಂದ ಕಾಯ್ತಾ ಇದ್ವಿ, ನೋಡೋಣ ಏನಾಗುತ್ತೆ ಅಂತ. ಅವನು ಪ್ರಾಮಾಣಿಕ ಇದ್ರೆ ಬರ್ಬೇಕಾಯ್ತು ಅಲ್ವಾ ಗುರುಗಳೇ? ಆದ್ರೆ ಅವನು ಕದ್ದು ಇವತ್ತು ಒಯ್ದಾನೆ ಅಂದಿದ್ದಕ್ಕೆ ಅವನು ಚೇರಿ ನಾವು ಸನ್ಮಾನ ಮಾಡಿ ಬಂದಿದೀವಿ. ಅಂದ್ರೆ ಇಂಥ ಒಬ್ಬ ಕಡು ನೀಚ ಬೇಕಿಲ್ಲ, ಇವನು ಕಡ್ಡಾಯ ನಿವೃತ್ತಿ ಅಂತಾರಲ್ಲ. ಯಾಕೆಂದ್ರೆ ಎಷ್ಟೋ ಬಡವರು ನೊಂದವರು ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಸರ್. ಆಮೇಲೆ ನೋಡಿ ಇಲ್ಲಿ ನಮ್ಮ ಸ್ನೇಹಿತರಲ್ಲಿ ಯಾರು ಬಂದ್ರಲ್ಲ ಆಗ್ಲೇ, ಇವ್ರು ಎಲ್ಲಿ ಸರ್? ಬಾಣವರ್ದವರು ಮಿತ್ರರು ಯಾರು? ಆ, ನೀವೇ ನೋಡಿ ಎಕ್ಸಾಂಪಲ್ ಬನ್ನಿ. ಆ, ಗುರುಗಳು ನೋಡಿ ಸರ್, ಇವ್ರ ಹೆಸರು ಹೇಳಿ ಸರ್. ನೋಡಿ, ಹಾ ದಾದಾ ಪೀರ್ ಅವರು ಇವ್ರು.
ದಾದಾಪೀರ್ ಸರ್. ಮನೇದು ಮನೇದು ಈಸೋತ್ ಮಾಡ್ಸಕ ಅಂದರೆ ಮಾಡ್ಸಿ ಇದು ಎಲ್ಲ ಅದು ಕೆಚ್ ಕಾಪಿ ಎಲ್ಲ ಬಂತು, ಎಲ್ಲ ಆಯಿತು.
ಹಾ ಇರ್ಲಿ ಇರ್ಲಿ ಹೇಳಿ ಹೇಳಿ ನಾನು ಮಾತಾಡ್ತೀನಿ.
ಮಾಡಿ ಮಾಡೇ ಇಲ್ಲ. ಐವತ್ತು ಸಾವಿರ ಕೊಡು ಮಾಡ್ಕೊಡ್ತೀನಿ ಅಂದರು.
ಯಾರು ಯಾರು ಪಿ ಡಿ ಒ ಕೇಳಿದ್ರಾ?
ವಿಡಿಯೋನೇ
ಹಾ
ಡೈರೆಕ್ಟ್ ಆಗಿ ಕೇಳಿದ್ರಾ?
ಐವತ್ತು ಸಾವಿರ ರೂಪಾಯಿ ಕೊಡಿ.
ಐವತ್ತು ಸಾವಿರ ರೂಪಾಯಿ ಕೊಡಿ ಅಂತ ಕೇಳಿದ್ರಾ?
ಐವತ್ತು ಸಾವಿರ ಕೊಡ್ತೀನಿ ಅಂದರೆ ಮಾಡಿಕೊಟ್ಟು.
ಹಾಂ, ನೀ.
ಹಾ, ದುಡ್ಡು ಕೊಟ್ಟಿದ್ದೀರಾ?
ನೀವು ನೀವು ಇದೇ ಊರಾ ಸರ್?
ದುಡ್ಡು ಕೊಟ್ಟಿಲ್ಲ. ಬಾಣಾವರ ಪೇಟೆ.
ಬಾಣಾವರೇನಾ ನಿಮ್ಮದು?
ಸರ್, ಬಾಣಾವರ ದಾದಾ ಪೀರ್ ಅವರು. ಯೋಚನೆ ಮಾಡಿ ಸರ್, ನಾವು ವಿತೌಟ್ ಒಂದ್ ನಿಮಿಷ, ವಿತೌಟ್ ಪ್ರೂಫ್ ಮಾತಾಡಲ್ಲ ಸರ್.
ಕೆಚ್ ಕಾಪಿ ಎಲ್ಲ ಹಾಕ್ಬಿಟ್ಟಿದ್ವಿ.
ಸಾಕ್ಷಿದಾರರು, ದೂರುದಾರರು, ಅರ್ಜಿದಾರರು ಅವ್ರು ಇಟ್ಕೊಂಡು ಕೆ ಆರ್ ಎಸ್ ಪಕ್ಷ ಮಾತಾಡುತ್ತೆ. ಅದಕ್ಕೆ ಕಾರಣ ಒಂದು ಈ ಸೊತ್ತು ಬೆಲೆ ನಿಮ್ಗೆಲ್ಲ ಗೊತ್ತಿದೆ ಅಂತನ್ನ ಇವನು ಭ್ರಷ್ಟ, ಅಯೋಗ್ಯ, ನೀಚ ಐವತ್ತು ಸಾವಿರ ರೂಪಾಯಿ ಕೇಳ್ತಾನೆ ಅಂದ್ರೆ ನಮ್ಮ ಒಂದು ವ್ಯವಸ್ಥೆ ಎಲ್ಲಿಗೋ ಇದೆ ಸರ್ ರಾಜ್ಯದಲ್ಲಿ. ಅಥವಾ ಈ ಭ್ರಷ್ಟ ಅಧಿಕಾರಿಗಳಿಂದ ಇವರು ಬಿಡ್ತಾರ ಸರ್? ಸಮಾಜ ಬಿಡ್ತಾರ? ಸಮಾಜಕ್ಕೆ ಎಷ್ಟು ಅನ್ಯಾಯ ಆಗ್ತಾ ಇದೆ. ಇದು ತಾವು ತಾವು ದಯಮಾಡಿ ಬೇಕು ಅಷ್ಟೇ ಸರ್. ಇದು ನಮಗೆ ನೋಡಿ ಸರ್.